ಸ್ನೇಹಿತರೆ, ಪ್ರೇಮಜೀವಿಯ ಕಥಾಪ್ರಪಂಚದ ಕಥೆಗಳು ನಿಮಗೆ ಇಷ್ಟವಾಗ್ತಿದೆ ಅನ್ನಿಸಿದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿ. ಹಾಗೆಯೇ ನಿಮ್ಮದೇ ಕಥೆಗಳು ಏನಾದರೂ ಇದ್ದರೆ ಖಂಡಿತವಾಗಿಯೂ ಕಳಿಸಿ, ಅದನ್ನು ನಮ್ಮಲ್ಲಿ ಪ್ರಸಾರ ಮಾಡಬಹುದು ಅಂತ ನಮಗೆ ಅಭಿಪ್ರಾಯ ಬಂದಲ್ಲಿ ಖಂಡಿತವಾಗಿಯೂ ಅದನ್ನು ಪ್ರಸಾರ ಮಾಡ್ತೀವಿ. ಇವತ್ತಿನ ಕತೆಗೆ ಬರೋಣ. ಅಕ್ಕಪಕ್ಕದ ಮನೆಯವರು ಅಂದರೆ ಹೇಗಿರಬೇಕು ಅಂದರೆ ಸೌಹಾರ್ದ ಸಂಬಂಧ ಇರಬೇಕು. ಅದು ಯಾಕೆ ಅನ್ನೋದನ್ನು ಈ ಕಥೆಯಲ್ಲಿ ನಾವು ತಿಳ್ಕೊಳ್ಳೋಣ. ನಾನು ಮನೋಜ್, ಬೆಂಗಳೂರಿನ IT ಕಂಪ್ನಿನಲ್ಲಿ ಕೆಲಸ. ಬಹಳ ಕಷ್ಟಪಟ್ಟಿದ್ದೀನಿ ಈ ಮಟ್ಟಕ್ಕೆ ಬರೋದಕ್ಕೆ. ಏನನ್ನೋ ಓದಬೇಕಾಗಿದ್ದೋನು ಮತ್ತೇನನ್ನೋ ಓದಿದೆ, ಮೆಕ್ಯಾನಿಕಲ್ ಇಂಜಿನಿಯರ್ ಆಗಬೇಕು ಅಂದ್ಕೊಂಡೋನು ಮತ್ತೇನನ್ನೋ ಮಾಡಿದೆ. ಹಾಗಿದ್ದೂ ಕೂಡ ಬಂದೆ ITನಲ್ಲಿ. ಬೆಂಗಳೂರಿನಲ್ಲಿ ಮೊದಲು ಬಹಳನೇ ಕಷ್ಟಪಟ್ಟೆ. ನಾನಿವತ್ತು ಇಷ್ಟೊಂದು ಕಷ್ಟಪಟ್ಟು ಒಂದು ಸಂಸ್ಥೆಯಲ್ಲಿ ಒಂದು ಸ್ಥಾನದಲ್ಲಿದ್ದೀನಿ ಅಂದರೆ ಅದಕ್ಕೆ ನಮ್ಮ ತಂದೆ ತಾಯಿ ಬಹಳನೇ ಕಾರಣ. ಅದು ಸಹಜ ಕೂಡ, ಅಪ್ಪ ಅಮ್ಮ ಎಲ್ಲ ಮಕ್ಕಳಿಗೂ ಬೆನ್ನೆಲುಬಾಗಿರ್ತಾರೆ. ಆದರೆ ವಿಷಯ ಅದಲ್ಲ, ವಿಶೇಷ ಅದಲ್ಲ. ನನಗೆ ಮತ್ತೂ ಒಬ್ಬ ಗುರು ಇದ್ದಾರೆ. ಅವ್ರನ್ನ ಗುರು ಅನ್ಬೇಕೋ, ಅಮ್ಮ ಅನ್ಬೇಕೋ, ಅಥವಾ ನಮ್ಮ ಪಕ್ಕದ ಮನೆಯವರು ಅನ್ಬೇಕೋ ನನಗೆ ಗೊತ್ತಿಲ್ಲ. ಅವರ ಹೆಸರು ಪಂಕಜಮ್ಮ. ನಾನು ಹೊಟ್ಟೆ ಹಸ್ಕೊಂಡಿರ್ಬೇಕಾದ್ರೆಲ್ಲ ಆಕೆ ನನಗೆ ತುತ್ತು ಅನ್ನನ ಬಡಿಸಿದ್ದಾರೆ. ನಾನು ಅಳಬೇಕಾದ್ರೆ ಆಕೆ ನನ್ನ ಸಮಾಧಾನ ಪಡಿಸಿದ್ದಾರೆ. ಹೌದು, ಚಿಕ್ಕ ವಯಸ್ಸಿನಲ್ಲಿ ನಮ್ಮದು ತುಂಬಾ ಬಡತನದ ಕುಟುಂಬ. ನಮಗೆ ಅಂಥ ಯಾವ ಒಂದು ವಿಶೇಷ ಅನುಕೂಲಗಳು ಇರಲಿಲ್ಲ. ಸ್ನೇಹಿತರೊಂದಿಗೆ ಆಟ, ಊಟ, ಪಾಠ ಎಲ್ಲನೂ ನಡೆದೋಗ್ತಾ ಇತ್ತು. ಸ್ಕೂಲ್ಗೆ ಹೋಗ್ತಾ ಇದ್ವಿ, ಗೌರ್ಮೆಂಟ್ ಸ್ಕೂಲು, ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. ನಮ್ಮ ಟೀಚರ್ಸ್ನ ಬಹಳನೇ ಇಷ್ಟಪಡ್ತಾಯಿದ್ವಿ. ಒಂದು ಹಂತಕ್ಕೆ ಓದನ್ನು ಕೂಡ ಮುಗಿಸಿದ್ವಿ. ಆದರೆ ಕಾಲೇಜು ಹಂತಕ್ಕೆ ಬಂದ್ವಿ. ಕಾಲೇಜು ಹಂತಕ್ಕೆ ಬರೋ ಸಮಯಕ್ಕಾಗಲೇ ನಮ್ಮ ಹಳ್ಳೀಲಿ ಆ ಒಂದು ವ್ಯವಸ್ಥೆ ಇರಲಿಲ್ಲ. ಆದರೆ ನಮ್ಮ ಹಳ್ಳಿನಲ್ಲಿ ಯಾರೇ ಈ ಥರ ಹುಡುಗರು ಅಂದರೆ ತುಂಬ ಓದಬೇಕು ಅಂತ ಅಂದ್ಕೊಂಡವರು ಅಥವಾ ತುಂಬ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡವರು, ಕನಸನ್ನು ಇಟ್ಕೊಂಡಿರೋರು ಓದಬೇಕು ಅಂದರೆ ಅವರೊಬ್ಬರು ಯಾವಾಗಲೂ ಸಹಾಯ ಮಾಡ್ತಾಯಿದ್ರು. ಅವರೇ ನಮ್ಮ ಪಕ್ಕದ ಮನೆಯಲ್ಲಿದ್ದಂತಹ ಪಂಕಜಮ್ಮ. ಪಂಕಜಮ್ಮನವ್ರನ್ನ ಎಲ್ಲರೂ ಪ್ರೀತಿಯಿಂದ ಪಂಕಜಮ್ಮನವರೇ ಪಂಕಜಮ್ಮನವರೇ ಅಂತಲೇ ಕರಿತಾಯಿದ್ರು. ನಾವು ಅಮ್ಮ ಅಂತಲೇ ಕರಿತಾ ಇದ್ವಿ, ಯಾಕಂದರೆ ಅಷ್ಟು ಪ್ರೀತಿ ಅವರೆಲ್ಲರಿಗೂ ಕೊಡ್ತಾಯಿದ್ರು. ಒಂದು ಅರ್ಥದಲ್ಲಿ ಅವ್ರನ್ನ ಮದರ್ ತೆರೇಸಾ ಅಂದರೆ ತಪ್ಪಿಲ್ವೇನೋ, ಅಷ್ಟರ ಮಟ್ಟಿನ ಸಹನೆ, ಪ್ರೀತಿ, ವಿಶ್ವಾಸ ಅವರಲ್ಲಿತ್ತು. ಅವ್ರಿಗೆ ಯಾಕೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಅಂದರೆ ಬಹುಶಃ ಅವರು ಮಾನವತೆಯ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿದ್ದವರು.
ಅಂದರೆ ಅವ್ರಿಗೂ ಮಕ್ಕಳಿದ್ರು, ಗಂಡ ಇದ್ದರು, ಗಂಡ ಒಳ್ಳೆ ಕೆಲಸದಲ್ಲಿದ್ದರು, ಬ್ಯಾಂಕ್ನಲ್ಲಿದ್ದರು. ಪಂಕಜಮ್ಮನವರು ಹೌಸ್ ವೈಫ್. ನಿಮಗೆ ಗೊತ್ತಿರಲಿ, ನಾನು ಅಥವಾ ನನ್ನ ಒಂದು ಸಂಬಂಧಿಕರು ಅಥವಾ ಆ ಊರಿನಲ್ಲಿದ್ದಂತಹ ಯಾರೇ ಆದರೂ ಕೂಡ ಪಂಕಜಮ್ಮನವ್ರನ್ನ ಅಷ್ಟೊಂದು ಗೌರವಿಸ್ತಾ ಇದ್ದಿದ್ದಕ್ಕೆ ಮತ್ತೊಂದು ಕಾರಣ ಅಂದರೆ, ಪಂಕಜಮ್ಮ ಯಾವತ್ತೂ ಯಾರ ಬಗ್ಗೆನೂ ಎಲ್ಲೂ ಕೂಡ ಮಾತನಾಡ್ತಾ ಇರಲಿಲ್ಲ. ಯಾರಾದರೂ ಬಂದು ಆ ಮನೆಯವ್ರು ಹಂಗಂತೆ, ಈ ಮನೆಯವ್ರು ಹಿಂಗಂತೆ, ನೋಡಿದ್ರ ಪಂಕಜಮ್ಮ ಅಂದರೂ ಕೂಡ ಸುಮ್ಮನೆ ನಗನಗ್ತಾ ಅವ್ರನ್ನ ಹಾಗೆ ಸಂಭಾಳಿಸಿ ಕಳಿಸ್ಬಿಡ್ತಾ ಇದ್ರೆ ಹೊರತು ಹೌದು ಅಂತ ಅವ್ರ ಜೊತೆಗೆ ಇವರೂ ಸೇರಿಸ್ಕೊಂಡು ಅದಕ್ಕೆ ಉಪ್ಪು ಖಾರ ಬೆರೆಸಿ ಮಾತನಾಡ್ತಾ ಇರಲಿಲ್ಲ. ಕಷ್ಟನ ತಮ್ಮಿಂದಾದ ಸಹಾಯ ಮಾಡ್ತಾಯಿದ್ರು. ನಮ್ಮಪ್ಪ ಅಮ್ಮ ಒಂದು ಸಾರಿ ಹೀಗೆ ಯೋಚನೆ ಮಾಡ್ತಾ ಕುಳ್ತಿದ್ರು. ನಮ್ಮ ಮನೆಗೆ ಅವತ್ತು ಪಂಕಜಮ್ಮ ಬಂದಿದ್ದರು. ಯಾಕೆ, ಏನಾಯಿತು ಅಂತ ಕೇಳಿದ್ರು. ಏನಿಲ್ಲ, ಮಗ ತುಂಬ ಓದಬೇಕು ಅಂತ ಇದ್ದಾನೆ, ನಮ್ಮ ಹತ್ರ ಇರೋ ದುಡ್ಡಲ್ಲಿ ಅದಾಗಲ್ಲ, ಆದರೆ ಅವನ ಕನಸಿಗೆ ಹೇಗೆ ನಾವು ಅವನ ಕನಸನ್ನು ಹೇಗೆ ನಾವು ಚೂಟಾಕೋದು, ಅದಕ್ಕೆ ನಮ್ಮ ಹತ್ರ ಇರೋ 2 ಎಕರೆ ಜಮೀನನ್ನ ಮಾರಬೇಕು ಅಂತ ಇದ್ದೀವಿ ಅಂದಾಗ ಪಂಕಜಮ್ಮ ಭಾಳನೇ ಬೇಜಾರು ಮಾಡಿಕೊಂಡ್ರು. ಅಲ್ಲ, ಅವನು ಓದಬೇಕು ಅಂತಿರೋದು ಅವನ ಆಸೆ, ಅವನ ಆಸೆಗೋಸ್ಕರ ನಿಮ್ಮ ಜೀವನನ ಯಾಕೆ ನೀವು ಕಳ್ಕೊಳ್ತೀರಾ? ಒಂದು ಕೆಲಸ ಮಾಡಿ, ನಿಮ್ಮ ಒಂದು ಜಮೀನನ್ನ ನೀವೇ ಇಟ್ಕೊಳ್ಳಿ, ಅದಕ್ಕೆಷ್ಟು ದುಡ್ಡು ಬೇಕೋ ಅದನ್ನು ನಾನು ಕೊಡ್ತೀನಿ. ಅಮ್ಮ, ನಿಮ್ಮಿಂದ ಎಲ್ಲಿ ಬರುತ್ತೆ ಅಷ್ಟು ದುಡ್ಡು? ನಮ್ಮಮ್ಮ ಸಹಜವಾಗಿ ಕೇಳಿದರು. ನೀವು ತಲೆ ಕೆಡಿಸ್ಕೋಬೇಡಿ, ದುಡ್ಡಿನ ವ್ಯವಸ್ಥೆ ನಾನು ಮಾಡ್ತೀನಿ, ಅವನು ಓದಿ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದ ಮೇಲೆ ನನಗೆ ವಾಪಸ್ ಕೊಡಿ. ಅಕ್ಕಪಕ್ಕದಲ್ಲಿದ್ದೀವಿ, ಇಷ್ಟು ಕಷ್ಟ ಸುಖಕ್ಕಾಗಲಿಲ್ಲ ಅಂದರೆ ಇನ್ಯಾಕೆ ನಾವು ಅಕ್ಕಪಕ್ಕ ಇರಬೇಕು? ಅವರ ಮಾತನ್ನು ಕೇಳಿ ಅಮ್ಮನ ಕಣ್ಣಲ್ಲಿ ನೀರು ಬಂತು. ಅಪ್ಪ ಕೃತಜ್ಞತಾ ಭಾವದಿಂದ ಅವ್ರನ್ನ ನೋಡಿದರು. ನನಗೋ ಖುಷಿಯೋ ಖುಷಿ, ಅಂತೂ ನನ್ನ ಆಸೆ ಈಡೇರ್ತಾ ಇದೆ, ನನ್ನ ಕನಸು ಈಡೇರ್ತಾ ಇದೆ ಅಂತ. ಪಂಕಜಮ್ಮ ನನ್ನ ಹತ್ರ ಬಂದರು. ಏನು ಮಗು, ಏನು ಓದಬೇಕು ಅಂತ ಇದೀಯಾ? ನಾನು ಹೇಳಿದೆ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಬೇಕು ಅಂತ ಇದ್ದೀನಿ ಅಂತ ಹೇಳಿದೆ. ಆಯಿತು, ನೀನು ಮಾಡು, ನಿನಗೇನೇ ಕಷ್ಟ ಬಂದರೂ ನಾನು ಇರ್ತೀನಿ ಅಂತ ನನ್ನ ಬೆನ್ನನ್ನು ಸವರಿದರು. ಅದೇನೋ ಗೊತ್ತಿಲ್ಲ, ಚೆನ್ನಾಗೇ ಓದ್ತಾ ಇದ್ದೆ. ಒಂದು ವರ್ಷ ಫೇಲ್ ಆಗಿಬಿಟ್ಟೆ. ಮನೇಲಿಗೆ ಗೊತ್ತಾದಾಗ ಭಾಳನೇ ಬೈದರು. ಅಲ್ಲ ಕಣೋ, ಇಷ್ಟೆಲ್ಲ ಓದಬೇಕು ಅಂತೀಯ, ಇಷ್ಟೆಲ್ಲ ಕನಸಿಟ್ಕೊಂಡಿದ್ದೀನಿ ಅಂತೀಯ, ಅದ್ಯಾಕೋ ನೀನು ಫೇಲ್ ಆದೆ? ಇಲ್ಲಪ್ಪ, ನನಗೆ ಹುಷಾರಿರಲಿಲ್ಲ, ನಿಮ್ಗೆ ಹೇಳಿದ್ರೆ ನೀವು ತಪ್ಪು ತಿಳ್ಕೊಳ್ತೀರ, ಬೇಜಾರು ಮಾಡ್ಕೊಳ್ತೀರ ಅಂತ ನಾನು ಹೇಳಲಿಲ್ಲ, ನನಗೆ ಅದ್ಯಾಕೋ ಗೊತ್ತಿಲ್ಲ, ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲಿಲ್ಲ, ಫೇಲ್ ಆಗಿಬಿಟ್ಟೆ. ಅಪ್ಪ ಅಮ್ಮ ಅವತ್ತು ಬೈದಿದ್ರು. ಆದರೆ ನಿಮಗೆ ಗೊತ್ತಿರಲಿ, ಅವತ್ತಿಗೂ ಪಂಕಜಮ್ಮನವ್ರು ನಮ್ಮ ಮನೆಗೆ ಬಂದಿದ್ದರು. ಏನಾಯಿತು ರಿಸಲ್ಟು ಅಂದರು. ಈ ಥರ ಆಯಿತು ಅಂದೆ. ಅವರು ಒಂದು ಮಾತನ್ನು ಕೂಡ ಹೀಯಾಳಿಸ್ಲಿಲ್ಲ, ಅಥವಾ ಏನೋ ನಾನು ಖರ್ಚು ಮಾಡ್ತಾಯಿದ್ದೀನಿ, ನೀನು ಓದಬೇಕಲ್ವಾ, ಅದನ್ನು ಕೂಡ ದರ್ಪವಾಗಿ ದಬ್ಬಾಳಿಕೆಯಿಂದ ಕೇಳಲಿಲ್ಲ, ಹೇಳಲಿಲ್ಲ.
ನೋಡು, ಜೀವನದಲ್ಲಿ ಸೋಲು ಗೆಲುವು ಎಲ್ಲನೂ ಒಂದೇ, ಆದರೆ ನೀನು ಅದನ್ನು ಹೇಗೆ ತಗೊಳ್ತೀಯ ಅನ್ನೋದು ಮುಖ್ಯ. ಇವತ್ತು ನೀನು ಫೇಲ್ ಆಗಿರ್ಬೋದು ಅಥವಾ ನಿನಗೆ ನಿನ್ನದೇ ಆದ ಕಾರಣಗಳಿರ್ಬೋದು, ಆದರೆ ನೀನು ಫೇಲ್ ಆಗೋ ಹುಡುಗ ಅಲ್ಲ. ಇದನ್ನೇ ನೀನು ಪ್ಲಸ್ ಆಗಿ ತಗೋ. ನೀನು ಚೆನ್ನಾಗಿ ಓದು, ಓದಿ ನೀನು ತುಂಬ ದೊಡ್ಡ ಮಟ್ಟಕ್ಕೆ ಬೆಳಿ. ದೊಡ್ಡ ಮಟ್ಟಕ್ಕೆ ಬೆಳೆದ ಮೇಲೆ ನನ್ನನ್ನು ಬಂದು ನೋಡು, ಅಷ್ಟೇ ನಾನು ಹೇಳೋದು, ನನಗೆ ಅದೇ ಖುಷಿ ಅಂತ ಅಂದಾಗ ಇವನು ಭಾಳ ಖುಷಿಯಿಂದ ಅದನ್ನೇ ಸ್ಫೂರ್ತಿಯಾಗಿ ತಗೊಂಡ. ಓದ್ದ ಓದ್ದ ಓದ್ದ, ಇವನೇನೇನು ಬೇಕೋ ಎಲ್ಲವನ್ನು ಇವನ ಕನಸಿನಂತೆ ಗುರಿಯಂತೆ ಓದ್ದ. ತುಂಬ ದೊಡ್ಡ ಮಟ್ಟದಲ್ಲಿ ಪಾಸೂ ಆದ. ಪಾಸಾದ, ಒಳ್ಳೆ ಕೆಲಸನೂ ಸಿಕ್ತು. ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳ್ದ. ಹೋಗ್ಬಾ ಅಂದರು. ಅಲ್ಲಿ ದುಡ್ದ, ದುಡಿದ್ಬಿಟ್ಟು ಮತ್ತೆ ಊರಿಗೆ ಬಂದಿದ್ದ. ಬಂದವನೇ ಮೊದಲು ಅಪ್ಪ ಅಮ್ಮನ್ನ ನೋಡಿ ಪಂಕಜಮ್ಮನವ್ರನ್ನ ನೋಡೋದಕ್ಕೆ ಹೋದ. ಹಬ್ಬ ಹರಿದಿನ ಅಂದರೆ ಸಾಕು ಅವ್ರ ಮನೆಯಲ್ಲೇ ಇರ್ತಾ ಇದ್ದ ಚಿಕ್ಕ ವಯಸ್ಸಿನಿಂದ ಮನೋಜ. ಅವನಿಗೂ ಕೂಡ ಅವ್ರ ಮನೆಯ ಸಿಹಿ ತಿನಿಸಾಗಲಿ ಅಥವಾ ಬೇರೆ ಖಾರದ ತಿನಿಸಾಗಲಿ ಏನಿದ್ರೂ ಕೂಡ ಪಂಕಜಮ್ಮ ಕೊಟ್ಟು ಅವನನ್ನು ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದರು. ಅವನು ಹೋದವನೇ ಅವರ ಆಶೀರ್ವಾದವನ್ನು ಪಡೆದ. ಆಶೀರ್ವಾದವನ್ನು ಪಡೆದು ಅವ್ರ ಮುಂದೆ ಒಂದು ದುಡ್ಡಿನ ಕಂತೆಯನ್ನಿಟ್ಟ. ಏನಿದು ಕೇಳಿದ್ರು ಪಂಕಜಮ್ಮ. ಏನಿಲ್ಲ, ಇಷ್ಟು ವರ್ಷ ನನಗೆ ಸಹಾಯ ಮಾಡಿದ್ದೀರ ಓದೋದಕ್ಕೆ, ನೀವೆಷ್ಟು ಖರ್ಚು ಮಾಡಿದ್ದೀರೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಕೈಲಾದಷ್ಟು ನಾನು ತೊಗೊಂಡು ಬಂದಿದ್ದೀನಿ. ಈಗ ನನಗೆ ಕೆಲಸ ಸಿಕ್ಕಿದೆ, ನಾನೇ ದುಡಿತಾ ಇದ್ದೀನಿ, ಎಲ್ಲ ನಿಮ್ಮಿಂದ ಅಮ್ಮ. ಅವನು ಅವರನ್ನು ಪ್ರೀತಿಯಿಂದ, ಅವನು ಅವರ ಕಡೆ ಬಹಳನೇ ವಿನಯದಿಂದ ನೋಡಿದಾಗ ಅವರು ಅವನನ್ನು ಎತ್ತಿ ಅವರು ಅವನನ್ನು ಆಲಿಂಗಿಸಿಕೊಂಡ್ರು. ಆಲಿಂಗಿಸಿಕೊಂಡು ಹೇಳಿದ್ರು, ನೋಡು ಮಗನೇ, ನನ್ನ ಮಗ ಬೇರೆ ಅಲ್ಲ, ನೀನು ಬೇರೆ ಅಲ್ಲ. ನಿನ್ನಲ್ಲಿ ಓದೋ ಛಲ ಇತ್ತು, ಅದಕ್ಕೆ ಓದು ಅಂತ ನಿನಗೆ ಪ್ರೋತ್ಸಾಹ ಕೊಟ್ಟೆ. ದುಡ್ಡುಗೋಸ್ಕರ ಅಲ್ಲ ಕಣೋ, ಈ ದುಡ್ಡು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ದುಡ್ಡಿನ ಪ್ರಶ್ನೆ ಬೇಡ. ನಿನ್ನ ಒಂದು ಪ್ರೀತಿ ವಿಶ್ವಾಸ ಈ ಅಮ್ಮನ ಬಗ್ಗೆ ಹಾಗೆ ಇಟ್ಟಿದೆಯಲ್ಲ, ಇದನ್ನು ಜೀವನ ಪೂರ್ತಿ ಇಟ್ಕೋ. ನಿನಗೆ ಸಹಾಯ ಆಯಿತಾ? ಖಂಡಿತವಾಗಿಯೂ ನನಗದರಿಂದ ಖುಷಿ ಇದೆ. ನನ್ನ ದುಡ್ಡು ಎಲ್ಲೋ ವ್ಯರ್ಥ ಆಗಲಿಲ್ಲ, ಒಬ್ರಿಗೆ ಸಹಾಯ ಆಯಿತು ಅಂತ. ಆಮೇಲೆ ನೀನು ಮುಂದೆನೂ ಕೂಡ ನನ್ನ ಜೀವನದಲ್ಲಿ ಯಾವತ್ತೇ ಎದುರಿಗೆ ಬಂದರೂ ಇದೇ ಪ್ರೀತಿ ವಿಶ್ವಾಸ ತೋರಿಸು ಅಷ್ಟೇ. ಯಾರೋ ಮೂರನೇವಳು ಅಂತ ನೋಡಬೇಡ, ಅದೊಂದನ್ನು ಮಾತ್ರ ನನ್ನ ಕೈಲಿ ಯಾವತ್ತೂ ಸಹಿಸೋಕ್ಕಾಗಲ್ಲ. ನಿರ್ಲಕ್ಷ್ಯವನ್ನು ಬಿಟ್ಟು ನನ್ನ ಪ್ರೀತಿ ಮಾಡು, ಅಷ್ಟೇ ನಾನು ಕೇಳ್ಕೊಳ್ಳೋದು. ಅಪ್ಪ ಅಮ್ಮನ ಜೊತೆಗೆ ಹೋಗಿದ್ದ. ಅಪ್ಪ ಅಮ್ಮ ಆ ಮಾತು ಕೇಳಿ ಮತ್ತೆ ಕಣ್ ತುಂಬಿಕೊಂಡ್ರು. ಎಷ್ಟು ವಿಶಾಲ ಹೃದಯದವರು ಪಂಕಜಮ್ಮ, ಇಂಥವರು ಅಕ್ಕಪಕ್ಕದಲ್ಲಿರಬೇಕು, ಇಂಥವರು ನಮ್ಮ ಮನೆಯ ಸಂಬಂಧಿಗಳಾಗಿರಬೇಕು, ಇಂಥವರು ನಮ್ಮ ಜೊತೆಗೇ ಇರಬೇಕು ಜೀವನ ಪೂರ್ತಿ ಅಂದ್ಕೊಂಡ್ರು. ಅಂದ ಹಾಗೆ ಈಗ ನಾನು ಬಸ್ಸಲ್ಲಿ ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತ ಕೇಳ್ತಿದ್ದೀರಾ? ನಾನಿವತ್ತು ಇಷ್ಟು ಹೊತ್ತು ಹೇಳೋದ್ನಲ್ಲ ಪಂಕಜಮ್ಮ, ಅವರು ಇವತ್ತು ಬೆಳಿಗ್ಗೆ ತಾನೇ ತೀರ್ಕೊಂಬಿಟ್ರಂತೆ. 3 ದಿನದಿಂದ ಫೋನ್ ಮಾಡಿ ಕರೀತಾಯಿದ್ರು, ಮನೋಜ ಬಾರೋ ನೋಡಬೇಕು, ಮನೋಜ ಬಾರೋ ನೋಡಬೇಕು ಅಂತ 3 ದಿನದಿಂದ ಫೋನ್ ಮಾಡಿ ಕರೀತಾಯಿದ್ರು. ನನಗೆ ಕೆಲಸದ ಒತ್ತಡ, ಇಲ್ಲಿ ಗೊತ್ತಲ್ಲ ಬೆಂಗಳೂರಿನ ಲೈಫಲ್ಲಿ ವಾರದಲ್ಲಿ ಒಂದು ದಿನ ರಜಾ ಹಾಕೋದೇ ಕಷ್ಟ, ಇನ್ನು ಮಧ್ಯ ಮಧ್ಯ ರಜಾ ಹಾಕಿ ಊರಿಗೆ ಹೋಗೋದೆಲ್ಲಿ? ಅದನ್ನೇ ಹೇಳಿದ್ದೆ ಅಮ್ಮನಿಗೆ. ಆದರೆ ಅಮ್ಮ ಒಂದು ಸರಿ ಬಂದು ನೋಡ್ಕೊಂಡೋಗೋ, ಪಂಕಜಮ್ಮ ಬೇಜಾರು ಮಾಡ್ಕೊಳ್ತಾರೆ ಅಂದಿದ್ರು. ಸರಿ ಅಮ್ಮ ಬರ್ತೀನಿ ಅಂತ ಇವತ್ತು ತಾನೇ ರಜಾ ಹಾಕಿ ಹೊರಡಬೇಕು ಅಂತ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ನನಗೆ ಫೋನ್ ಕಾಲ್ ಬಂತು, ಪಂಕಜಮ್ಮ ತೀರ್ಕೊಂಬಿಟ್ರು ಅಂತ. ನನಗೆ ಭಾಳನೇ ಬೇಸರ ಆಯಿತು. ಒಂದು ಕ್ಷಣ ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ಆ ಕ್ಷಣವೇ ನಾನು ನಮ್ಮ ಮೇಲಧಿಕಾರಿಗೆ ಫೋನ್ ಮಾಡಿ, ಈ ಥರ ನಾನು ಊರಿಗೆ ಹೋಗಬೇಕು, ರಜಾ ಹಾಕಿದ್ದೀನಿ, ಒಂದೆರಡು ದಿನ ಬರೋದಕ್ಕಾಗೋದಿಲ್ಲ, ನನ್ನ ತಾಯಿ ಸಮಾನರಾದ ಪಂಕಜಮ್ಮ ತೀರ್ಕೊಂಡಿದ್ದಾರೆ ಅಂತ ಹೇಳಿದೆ. ಅವರು ಒಪ್ಕೊಂಡ್ರು. ಈಗ ಬಸ್ಸಲ್ಲಿ ಕುಂತಿದ್ದೀನಿ. ನಮ್ಮೂರಿಗೆ ಹೋದರೆ ಈಗ ನನಗೆ ಆ ಒಂದು ಖುಷಿ ಇರೋದಿಲ್ಲ, ಆ ಒಂದು ಸಂತೋಷ ಇರೋದಿಲ್ಲ, ಅಮ್ಮನನ್ನು ನೋಡಿದ ತೃಪ್ತಿ ಇರೋದಿಲ್ಲ, ಪಂಕಜಮ್ಮನವ್ರನ್ನ ನೋಡ್ತೀನಿ ಅನ್ನೋ ಸಮಾಧಾನ ಇರೋದಿಲ್ಲ. ಯಾಕಂದರೆ ಅವ್ರು ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಹೋಗಲೇಬೇಕು, ಅನಿವಾರ್ಯ, ಹೋಗ್ತಾ ಇದ್ದೀನಿ. ಊರಿಗೆ ಬಂದ ಮನೋಜ. ಅಲ್ಲಿ ಪಂಕಜಮ್ಮನನ್ನು ಮಲಗಿಸಲಾಗಿತ್ತು. ಅವ್ರನ್ನ ನೋಡಿದವರೇ ಮೊದಲು ಮಾಡಿದ ಕೆಲಸ ಅಂದರೆ ಅವರ ಕಾಲಿನ ಹತ್ತಿರ ಹೋಗಿ ತಲೆ ಇಟ್ಟು ನನ್ನ ಕ್ಷಮಿಸಿ ಅಂತ ಕೇಳಿದ್ದು. ನೀವು ಕರೆದ್ರಿ, ನಾನು ಬರೋದಕ್ಕೆ ಸಾಧ್ಯ ಆಗಲಿಲ್ಲ, ಕೊನೆ ಕ್ಷಣದಲ್ಲಿ ನಿಮ್ಮನ್ನು ನೋಡೋಕ್ಕಾಗಲಿಲ್ವಲ್ಲ ಅನ್ನೋ ಬೇಜಾರು ನನ್ನಲ್ಲಿದೆ, ದಯಮಾಡಿ ನನ್ನ ಕ್ಷಮಿಸ್ಬಿಡಿ ಅಂತ ಕಣ್ಣೀರು ತುಂಬಿಕೊಂಡ. ಆದರೆ ಅವರು ನಿಶ್ಚಲವಾಗಿ ಮಲಗಿದ್ರು. ಅಪ್ಪ ಅಮ್ಮ ಅವನನ್ನು ತಬ್ಬಿ ಸಮಾಧಾನ ಮಾಡಿದ್ರು. ಮನೋಜ್ ಈಗಲೂ ಕೂಡ ತನ್ನ ರೂಮಿನಲ್ಲಿ ಪಂಕಜಮ್ಮನವರ ಫೋಟೋವನ್ನು ಇಟ್ಟಿದ್ದಾನೆ. ಅವರಿಗೆ ಪೂಜೆಯನ್ನು ಮಾಡ್ತಾನೆ. ಅಲ್ಲಿಂದ ವಾಪಸ್ ಬಂದ ಮನೋಜ್ ತನ್ನ ರೂಮಿನಲ್ಲಿ ಈಗಲೂ ಸಹ ಫೋಟೋವನ್ನು ಇಟ್ಟಿದ್ದಾನೆ. ಅವ್ರ ಫೋಟೋಗೆ ಪ್ರತಿನಿತ್ಯ ಪೂಜೆ ಮಾಡ್ತಾನೆ. ತನ್ನ ಇವತ್ತಿನ ಈ ಸಾಧನೆಗೆ, ಇವತ್ತಿನ ಈ ಬದುಕಿಗೆ, ಇವತ್ತಿನ ಈ ಒಂದು ಸೌಲಭ್ಯ ಮತ್ತು ಇವತ್ತು ನಾನು ಬೆಳೆದು ಬಂದಿರೋ ಸ್ಥಾನಕ್ಕೆ ಅವರೇ ಕಾರಣ ಅನ್ನೋದನ್ನು ಅವನು ಬಲವಾಗಿ ನಂಬ್ತಾನೆ. ಅದಕ್ಕೆ ಹೇಳೋದು, ಒಂದು ಒಳ್ಳೆಯ ಕೆಲಸ 100 ಜನ್ಮಕ್ಕಾಗುವಷ್ಟು ಒಂದು ಒಳ್ಳೆತನವನ್ನು ಉಳಿಸಿ ಹೋಗುತ್ತೆ ಅಂತ. ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು, ಅನಿಸಿಕೆ ಏನು? ನಿಮ್ಮ ಅಕ್ಕಪಕ್ಕದಲ್ಲೂ ಇಂಥವರಿದ್ದಾರಾ? ಅದರ ಬಗ್ಗೆ ನಮಗೆ ಅಭಿಪ್ರಾಯದ ಮೂಲಕ ತಿಳಿಸಿ. ಹಾಗೆಯೇ ಕಥೆಯ ಬಗ್ಗೆ ಕೂಡ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ತಿಳಿಸಿ. ಧನ್ಯವಾದಗಳು.